ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಕಮೆಂಟ್ಸ್ಗಳನ್ನು ಮಾಡಿದ್ದಾರೆ. ಇದರಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ್ವಶನ್ಸ್ಗಳನ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಿಮ್ಮ ಡೌಟ್ಸ್ಗಳಿದ್ರೆ ಕೂಡಲೇ ಕ್ಲಿಯರ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡ ಲೈಕ್ ಮಾಡಿ, ಅದೇ ರೀತಿ ಏನಾದ್ರು ಡೌಟ್ಸ್ ಇದ್ರೆ ಕೂಡಲೇ ಕಮೆಂಟು ಸಹ ಮಾಡ್ಬೋದು. ಆದಷ್ಟು ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ, ಅರ್ಥ ಆಯ್ತಾ? ಸ್ನೇಹಿತರೆ, ಮೊದಲನೇದಾಗಿ ಮೊದಲನೇ ಕ್ವಶನ್ ಯಾವುದು ಅಂದ್ರೆ ಲೇಬರ್ ಕಾರ್ಡ್ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಅನ್ನ ಮಾಡಿದ್ದೀರಾ. ದಯವಿಟ್ಟು ಇದ್ರ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಒಂದೇನಿಲ್ಲ, ಒಂದು ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ ಬರ್ತದೆ, ಲೇಬರ್ ಡಿಪಾರ್ಟ್ಮೆಂಟ್ ಒಂದು ಲಿಂಕ್ ಇರ್ತದೆ, ಅದು ಅರ್ಥ ಆಯ್ತಾ? ಅದರಲ್ಲಿ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಬೇಕಾದ್ರೆ ಕಮೆಂಟ್ ಮಾಡಿ, ಆದಷ್ಟು ಬೇಗ ವಿಡಿಯೋನ ಮಾಡಿ ನಾನು ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸರ್, SC caste cancel ಆಗಲ್ವಂತೆ sir ಅಂತ ಕಮೆಂಟ್ ಅನ್ನ ಮಾಡಿದ್ದಾರೆ ಇವರೊಬ್ರು. ಸರ್, ಮೈನ್ ಆಗಿ SC ST ಯಾವ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯೋ ಅದು ಲೈಫ್ ಟೈಮ್ಗೆ ಅವ್ರು ಕೊಟ್ಟಿರ್ತಾರೆ, ಅರ್ಥ ಆಯ್ತಾ? ನೀವೇನಾದ್ರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಥವಾ ಬೇರೆ ಏನಾದ್ರೂ ಮಾಡಿಸ್ಕೊಳ್ಬೇಕು ಅಂದ್ರೆ ಮೈನ್ ಆಗಿ ನೀವೇನ್ ಮಾಡಬೇಕು ಅಂದ್ರೆ ಹಳೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕ್ಯಾನ್ಸಲ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದ್ರೆ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ರೆ ಅದನ್ನೇ ತಿದ್ದುಪಡಿಗೆ ಹಾಕೊಳ್ಳಿ, ಅರ್ಥ ಆಯ್ತಾ? ಎಲ್ಲೂ ಆಗೋದಿಲ್ಲ, ಸೈಬರ್ಗಳಲ್ಲಿ ಎಲ್ಲೂ ಆಗೋದಿಲ್ಲ. SC ST ಏನಾದ್ರು ತಿದ್ದುಪಡಿ ಮಾಡಬೇಕು ಅಂದ್ರೆ ಏನಿದ್ರು ಒಂದು ಡೈರೆಕ್ಟ್ ಒಂದ್ಸರಿ ಟ್ರೈ ಮಾಡಿಸಿ, ಅರ್ಥ ಆಯ್ತಾ? ಸೈಬರ್ಗಳಲ್ಲಿ ಅಕಸ್ಮಾತ್ ಅಲ್ಲಿ ತಗೊಂಡ್ರೆ ಇಮಿಡಿಯೇಟ್ಲಿ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ, ಅರ್ಥ ಆಯ್ತಾ? ಅಕಸ್ಮಾತ್ ಹಳೇದು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ತೋರಿಸ್ತಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಾದ್ರೆ ನೀವು ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂತ ಒಂದು ನಾಡ್ ಕಚೇರಿ ಆಗಿರ್ಬೋದು, ತಾಲೂಕ್ ಆಫೀಸ್ ಆಗಿರ್ಬೋದು, ಅಲ್ಲಿಗೆ ವಿಸಿಟ್ ಮಾಡಿ ನೀವು ಇದನ್ನ ಸರಿಪಡಿಸ್ಕೊಳ್ಬೇಕಾಗುತ್ತೆ. ತಿದ್ದುಪಡಿ ಆಗಿರ್ಬೋದು, ಅಥವಾ ಗಂಡನ ಹೆಸರು ಆಗಿರ್ಬೋದು, ಅಥವಾ ಅಡ್ರೆಸ್ ಚೇಂಜ್ ಆಗಿರ್ಬೋದು, ಅಥವಾ ನೇಮ್ ಮಿಸ್ ಮ್ಯಾಚ್ ಆಗಿದ್ರೆ ಈ ತರ ಎಲ್ಲ ನೀವು ಮಾಡಿಸ್ಕೊಳ್ಬೇಕು ಅಂದ್ರೆ ಕ್ಯಾನ್ಸಲ್ ಮಾಡಿ ಆದ್ರೂ ನೀವು ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಇಲ್ಲಾಂದ್ರೆ ಅದನ್ನೇ ಆದ್ರೂ ತಾಲೂಕ್ ಆಫೀಸಲ್ಲಿ ನೀವು ಒಂದು ಸರಿಪಡಿಸ್ಕೊಳ್ಬೋದು, ಅರ್ಥ ಆಯ್ತಾ? ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ನಿಮ್ಗಿಂತ ನಾಡ್ ಕಚೇರಿಗೆ ಹೋಗ್ಬಿಟ್ಟು ಒಂದ್ಸರಿ ವಿಸಿಟ್ ಮಾಡಿ ಕ್ಯಾನ್ಸಲ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ, ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಟ್ರೆ ಇಮಿಡಿಯೇಟ್ಲಿ ಅಲ್ಲೇ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ತಿದ್ದುಪಡಿನೇ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಅವ್ರಿಗೆ ಹೆಂಗ್ ಅನುಕೂಲ ಆಗುತ್ತೋ ಹೋಟೆಲ್ ನಿಮ್ಗೇನು ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಕರೆಕ್ಟ್ ಆಗಿ ಇರಬೇಕು ಅಷ್ಟೇ ನಿಮ್ಗೆ ಬೇಕಾಗಿರೋದು. ಅವ್ರು ಕೊಡ್ರಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಮಾಡ್ಕೊಡ್ತಾರೆ, ಅರ್ಥ ಆಯ್ತಾ? ಇದನ್ನ ದಯವಿಟ್ಟು ಫಾಲೋ ಮಾಡಿ. ಅದೇ ರೀತಿ ನೆಕ್ಸ್ಟ್ ration card ವಿಲೇವಾರಿ ಯಾವಾಗ ಸರ್ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಮಾರ್ಚ್ 31ನೇ ತಾರೀಕು ಒಳಗಡೆ ಪೂರ್ತಿ ಎಲ್ಲ ಏನ್ ಪೆಂಡಿಂಗ್ ಇದಾವೋ ರೇಷನ್ ಕಾರ್ಡ್ಗಳು ಎಲ್ಲ ವೆರಿಫಿಕೇಶನ್ ಮಾಡ್ತಿದ್ದಾರೆ. ಅಂದ್ರೆ ಒಂದು ಸ್ಟೆಪ್ ಬೈ ಸ್ಟೆಪ್ ವೆರಿಫಿಕೇಶನ್ ಮಾಡ್ಕೊಬಿಡ್ತಾರೆ, ಅರ್ಥ ಆಯ್ತಾ? ಈಗ 2023 ಜನವರಿಲಿ ಏನಾದ್ರು ಅರ್ಜಿ ಹಾಕಿದ್ರೆ ಹೋದ ವರ್ಷ ಫಸ್ಟ್ ಜನವರಿ ಕ್ಲಿಯರ್ ಮಾಡ್ತಾರೆ, ಆನಂತರ ಫೆಬ್ರವರಿ ಕ್ಲಿಯರ್ ಮಾಡ್ತಾರೆ, ಆನಂತರ ಮಾರ್ಚ್ ಕ್ಲಿಯರ್ ಮಾಡ್ತಾರೆ. ನಿಮ್ದು ಎಷ್ಟು ದಿನ ಆಗಿದೆ ಅರ್ಜಿಯನ್ನು ಹಾಕಿಸ್ಕೊಂಡು ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ಏನಾದ್ರು ಜಾಸ್ತಿ ಲೇಟ್ ಆಗಿದ್ರೆ ಇಮಿಡಿಯೇಟ್ಲಿ ಫುಡ್ ಆಫೀಸ್ ಕಾಂಟ್ಯಾಕ್ಟ್ ಮಾಡಿ. ಅವರು ಸುಮಾರು ಮಾರ್ಚ್ 31ನೇ ತಾರೀಕು ಒಳಗಡೆ ಎಲ್ಲ ರೇಷನ್ ಕಾರ್ಡ್ಗಳು ವಿಲೇವಾರಿ ಕಂಪ್ಲೀಟ್ ಆಗಲೇಬೇಕು ಅಂತ ನೋಟಿಸನ್ನು ಕೊಟ್ಟಿದ್ದಾರೆ. ನಿಮ್ಗೆ ಏನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ವಿಸಿಟ್ ಮಾಡಿ ಫುಡ್ ಆಫೀಸ್ಗೆ, ಅವರು ವೆರಿಫಿಕೇಷನ್ ಮಾಡಿ ration card Approval ಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಫಾಲೋ ಮಾಡಿ, ಅರ್ಥ ಆಯ್ತಾ? ಫಕೀರಪ್ಪ ಚಂದ್ರು ಅಂತೆ, ಬಟ್ ಯಾರು ಅಂತ ನನಗೂ ಗೊತ್ತಿಲ್ಲ. ಓ, ನೀನು BJP ಅವನ, ಸರಿ ಬಿಡು ಅಣ್ಣ, 5 kg ಅಕ್ಕಿ ಕೊಡುವುದು ಮೋದಿ ಅಲ್ಲಪ್ಪ, ಕಾಂಗ್ರೆಸ್ಸು. PM Manmohan Singh ಸರ್ಕಾರ FCI ಮಾಡಿದ್ದು, ಬಟ್ ಕಾಂಗ್ರೆಸ್ ಇನ್ನೂ 5 kg ಅಕ್ಕಿ ಕೊಡೋದು ನಮ್ಮ CM Siddaramaiah ಅಂತ ಕಮೆಂಟನ್ನು ಮಾಡಿದ್ದಾರೆ. ಬ್ರದರ್, ನಿಮ್ಗೊಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನಿಲ್ಲಿ ಎಜುಕೇಷನ್ ಚಾನಲ್ ಇದು ಮಾಡ್ತಿರೋದು. ಇನ್ನೊಂದು ರಾಜಕೀಯನ ತಗೊಬಂದು ಇಲ್ಲಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬರಬೇಡಿ, ಅರ್ಥ ಆಯ್ತಾ? ಈ ಥರ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಪಕ್ಷಗಳ ಬಗ್ಗೆ ಆಗಲಿ, ರಾಜಕೀಯದ ಬಗ್ಗೆ ಆಗಲಿ ದಯವಿಟ್ಟು ಚಾನಲ್ ಓಪನ್ ಮಾಡಿಲ್ಲ. ನನ್ಗೆ ಏನು ಇನ್ಫಾರ್ಮೇಷನ್ಸ್ ಗೊತ್ತಿದೆಯೋ CSC ಸರ್ವಿಸ್ಗಳ ಬಗ್ಗೆ ಅಥವಾ ಬೇರೆ ಎಜುಕೇಷನ್ ಚಾನಲ್ ಅಂತ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಟೆಕ್ ಚಾನಲ್, ನನ್ನ ಟೆಕ್ಗೆ ರಿಲೇಟಿವ್ ಆಗಿರುವಂಥ ಒಂದು ಚಾನಲ್ಲು, ನಾನು ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಬಟ್ ಏನಾದರೂ ಒಂದು ನಿಮಗೆ ಅನುಕೂಲ ಆಗುವಂತೆ ನಾನು ವಿಡಿಯೋಗಳನ್ನು ಮಾಡಿ ತಲುಪಿಸ್ತಾ ಇದ್ದೀನಿ, ಅರ್ಥ ಆಯ್ತಾ? ಇಲ್ಲಿ ನಾನು ರಾಜಕೀಯದವರು ಅವ್ರು ಹಂಗಂದ್ರು ಇವರು ಹಿಂಗಂದ್ರು ಅನ್ನೋ ನಾನು ವಿಡಿಯೋಗಳು ಮಾಡ್ತಾ ಇಲ್ಲ, ಅರ್ಥ ಆಯ್ತಾ? ನಾನೇನೋ ನಿಮಗೆ ಇಲ್ಲಿ BJP ಬಗ್ಗೆನೂ ಮಾತಾಡ್ತಿಲ್ಲ, JDS ಬಗ್ಗೆನೂ ಮಾತಾಡ್ತಿಲ್ಲ, ಕಾಂಗ್ರೆಸ್ ಬಗ್ಗೆನೂ ಮಾತಾಡ್ತಿಲ್ಲ, ಅರ್ಥ ಆಯ್ತಾ? ಸರ್ವಿಸ್ಗಳು ಕೊಟ್ಟಿಲ್ಲ ಅಂದ್ರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ನನಗೆ ಹಕ್ಕಿದೆ, ಅರ್ಥ ಆಯ್ತಾ? ಆ ಸೌಲಭ್ಯ ಪಡ್ಕೊಳ್ಳೋದಕ್ಕೆ ನನಗೆ ಹಕ್ಕಿದೆ. ಅದೇ ರೀತಿ ನಿಮಗೂ ಸಹ ಯಾವ ರೀತಿ ಪಡ್ಕೊಳ್ಳೋದು ಆ ಸೌಲಭ್ಯ, ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಡುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಸುಮ್ಮನೆ ನಾನು BJP ಅವನಲ್ಲ, ಸಿದ್ದರಾಮಯ್ಯ ಅವರು ಅಕ್ಕಿ ಕೊಡ್ತಾರೆ ಅದು 5 kg. ನನಗೆ ನನ್ನ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡುವಂಥ ಒಂದು ವಿಡಿಯೋಗಳು CSCಗೆ ಸಂಬಂಧಪಟ್ಟಿರುವಾಗಿರ್ತವೆ, ಅಪ್ಲಿಕೇಶನ್ಸ್ ಸಂಬಂಧಪಟ್ಟಿರುವಾಗಿರ್ತವೆ. ಅದೇ ರೀತಿ ಸ್ವಲ್ಪ ಏನಾದರೂ ನಿಮಗೆ ಬೋರ್ ಅನ್ನಿಸ್ತಿದೆ ಅಂತ ನನಗೆ ಅನಿಸಿದ್ರೆ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂಥ, ಅಂದರೆ ಏನಾದರೂ ಬೇರೆ ಟಾಪಿಕ್ ಬಗ್ಗೆ ಅಟ್ಲೀಸ್ಟ್ ಒಂದು ವಾರಕ್ಕೆ 2 ವೀಡಿಯೋನಾದರೂ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಈ ರಾಜಕೀಯದ್ದು ಬೇರೆದು ನಾನು ಮಾತಾಡೋದಕ್ಕೆ ಬರ್ತಾ ಇಲ್ಲ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅವಾಯ್ಡ್ ಮಾಡಿ. ಈ ಥರ ಕಮೆಂಟನ್ನು ಮಾಡೋದನ್ನು ನಿಮಗೂ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ನೆಕ್ಸ್ಟು ಬೆಂಗಳೂರು 1ನಲ್ಲಿ ration card ಬಗ್ಗೆ ನಮಗೆ ಯಾವ ಅಪ್ಡೇಟು ಬಂದಿಲ್ಲ ಸರ್ ಅಂತ ಹೇಳ್ತಿದ್ದಾರೆ ಅಂತ ಕಮೆಂಟ್ ಮಾಡಿದ್ದಾರೆ. ಸರ್, ಮೊದಲನೇದಾಗಿ ಬೆಂಗಳೂರು 1 ಮತ್ತು ಕರ್ನಾಟಕವನ್ನು, ಅದೇ ರೀತಿ ಗ್ರಾಮವನ್ನು, ಇದು ಪಬ್ಲಿಕ್ ಲಾಗಿನಲ್ಲಿ ಪ್ರತಿಯೊಬ್ಬರಿಗೂ ತಲುಪಬೇಕು ಒಂದು ration card ಈ ಥರ ಪ್ರಾಬ್ಲಮ್ಗಳಾದರೆ ಅಂತ ಬಿಟ್ಟಿದ್ರು. ಬಟ್ ಆದರೆ ಇದರಲ್ಲಿ ಒಂದು ration card ಬೆಂಗಳೂರು 1 ಆಗಿರ್ಬೋದು, ಕರ್ನಾಟಕ 1 ಆಗಿರ್ಬೋದು ಅಥವಾ ಗ್ರಾಮನ್ ಆಗಿರ್ಬೋದು, ಇಂಥದ್ರಲ್ಲಿ ಏನು ಬಿಡುಗಡೆ ಮಾಡಿಲ್ಲ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಇನ್ಫಾರ್ಮೇಷನ್ಸ್ ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಅಂದರೆ ದಯವಿಟ್ಟು ನಮ್ಮ ವೀಡಿಯೋಸ್ದು ನಮ್ಮ ಚಾನಲ್ನಲ್ಲಿ ನಾನು ಬಿಡ್ತಾ ಇರ್ತೀನಿ. ನೀವು ಅದ್ರ ಬಗ್ಗೆ ಸ್ವಲ್ಪ ration card ಆಗಿರ್ಬೋದು, ಏನೇ ಆನ್ಲೈನ್ ಅಪ್ಲಿಕೇಶನ್ಸ್ ಏನೇ ಇದ್ದರೂ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು. ಅದೇ ರೀತಿ ಸೈಬರ್ ಮತ್ತು ಬೆಂಗಳೂರು 1ನಲ್ಲಿ ಅಪ್ಡೇಟ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಸೇಮ್ ಕ್ವಶನ್ಸ್ ಕೇಳಿದ್ದಾರೆ. ಸ್ನೇಹಿತರೆ, ಸೈಬರ್ನಲ್ಲಿ ಮತ್ತು ಬೆಂಗಳೂರು 1ನಲ್ಲಿ ಯಾವುದೂ ಸಹ ಅಪ್ಡೇಟ್ ಬಂದಿಲ್ಲ ಅಂತ ತಿಳಿಸ್ಕೊಟ್ಟಿದೆ. ಇದು ಸಹ ಸೇಮ್ ಕಮೆಂಟೇ. ಬಟ್ ಆದರೆ ನೀವೇನು ಮಾಡ್ತೀರ ಗೊತ್ತಾ, ಸೈಬರ್ಗಳಲ್ಲಿ ಏನು ಮಾಡ್ತಾರೆ, ಆನ್ಲೈನ್ ಅಂದರೆ ಪಬ್ಲಿಕ್ ಲಾಗಿನ್ಗಳಲ್ಲಿ ಡೈರೆಕ್ಟಾಗಿ ಲಿಂಕ್ ಶೋ ಆಗೋದಿಲ್ಲ, ಅರ್ಥ ಆಯ್ತಾ? ಹೈಡ್ ಮಾಡಿದ್ದಾರೆ ಲಿಂಕು, ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಎರಡೂ ಸಹ ಹೈಡ್ ಮಾಡಿದ್ದಾರೆ. ಅದು ಲಿಂಕ್ ಸಪ್ರೇಟ್ ಇದೆ, ಬೇಕು ಅಂದರೆ ನಿಮಗೆ ನಾನು ನಿಮಗೆ ಕಳ್ಸ್ಕೊಡಿ ಸರ್ ಅಂದರೆ ಕಳ್ಸ್ಕೊಡೋದಕ್ಕೆ ರೆಡಿ ಇರ್ತೀನಿ, ಅರ್ಥ ಆಯ್ತಾ? ಅದು ಬಿಟ್ಟಿದ ತಕ್ಷಣ ನಾನು ನಿಮಗೆ ಕಳ್ಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಕಮೆಂಟನ್ನು ಮಾಡಿದ್ರೆ ದಯವಿಟ್ಟು ನೀವೇನು ಮಾಡ್ತೀರ ಅಂದರೆ ಕರ್ನಾಟಕವನ್ನು ಬೆಂಗಳೂರನ್ನು ಗ್ರಾಮನಲ್ಲಿ ಅವ್ರಿಗೆ ಅಪ್ಡೇಟ್ ಬಂದಿರೋ ಮಾಡ್ಕೊಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಅಂದರೆ ಇನ್ನೇನು ಮಾಡ್ತಾರೆ, ಅರ್ಥ ಆಯ್ತಾ? ಅಂದರೆ ಪಬ್ಲಿಕ್ ಲಾಗಿನ್ಗಳಲ್ಲಿ ಹೆಚ್ಚಾಗಿ ಬಿಡ್ತಾರೆ. ಇವ್ರಿಗೇನಾದ್ರು ಬಿಡೋ ಥರ ಇದ್ದರೆ ಬೇಕಾದ್ರೆ ಎಂಥವ್ರಿಗೆ ಬಿಡ್ತಾರೆ, ಯಾವ ಸೈಬರ್ಗಳಲ್ಲಿ ಬಿಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ, ಅರ್ಥ ಆಯ್ತಾ? ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಅದನ್ನು ವಿಚಾರಗಳಿದ್ರೆ, ಇದೇ ರೀತಿ ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ್ವಶನ್ಸ್ಗಳು ನೀವು ಕೇಳಿದ್ರೆ ಅದಕ್ಕೆ ನಾನು ಈ ರೀತಿ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ಸಿಗೋಣ.